One TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌರಿಶ್ರೀ ಹೊಸಪೇಟೆ. ಅದೊಂದು ಘಟನೆ ಹುಬ್ಬಳ್ಳಿಯನ್ನೇ ಹೊತ್ತಿ ಉರಿಯುವಂತೆ ಮಾಡಿತು. 16 ಸೆಕೆಂಡ್ ವಾಟ್ಸಪ್ ಸ್ಟೇಟಸ್ನಿಂದಾದ ಪರಿಣಾಮ ಇಂದಿಗೂ ಕೂಡ ಪಾಲಕರ ಕಣ್ಣಲ್ಲಿ ನೀರು ಬರುವಂತೆ ಮಾಡಿದೆ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ತೋರಿಸ್ತೀವಿ ನೋಡಿ.
ಹೌದು, ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದಿದ್ದ ಕಲ್ಲು ತೂರಾಟ ಪ್ರಕರಣ ಈಗ ಮತ್ತಷ್ಟು ತೀವ್ರತೆ ಪಡೆದುಕೊಂಡಿದೆ. ಈಗಾಗಲೇ ಹುಬ್ಬಳ್ಳಿಯ ಅಂಜುಮಾನ್ ಇ ಇಸ್ಲಾಂ ಸಂಸ್ಥೆ ಚುನಾವಣೆ ರಂಗೇರುತ್ತಿದ್ದಂತೆಯೇ ಗಲಭೆ ಪ್ರಕರಣದ ಬಂಧಿತರ ಕುಟುಂಬಸ್ಥರ ಆಕ್ರೋಶ ಮುಗಿಲು ಮುಟ್ಟಿದೆ. ಇದೇ 18ರಂದು ನಡೆಯುವ ಚುನಾವಣೆಗೆ ಇಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದೆ. ಈ ನಿಟ್ಟಿನಲ್ಲಿ ಅಂಜುಮಾನ್ ಸಂಸ್ಥೆ ಚುನಾವಣೆ ನಡೆಸದಂತೆ ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣದಲ್ಲಿ ಜೈಲು ಸೇರಿರುವ ಕುಟುಂಬಸ್ಥರು ಕಣ್ಣೀರು ಹಾಕುತ್ತಿದ್ದು, ನಾಮಪತ್ರ ಸಲ್ಲಿಕೆ ಆಗಮಿಸುತ್ತಿರುವ ಅಭ್ಯರ್ಥಿಗಳಿಗೆ ಅಡ್ಡಗಟ್ಟಿ ಕೂಡಲೇ ಮಕ್ಕಳನ್ನು ಬಿಡುಗಡೆ ಮಾಡಿಸುವಂತೆ ಆಗ್ರಹಿಸಿದ್ದಾರೆ.
ಈಗ 2 ವರ್ಷ 2 ತಿಂಗಳಾತ್ರಿ ಮಕ್ಳು ಜೈಲ್ನಾಗಿದ್ದ. ಈಗ ಹೋಗೋಕಿನ್ನ ಮೊದ್ಲು ನಮ್ಮ ಈ ಮಗ್ಗ ಆಕ್ಸಿಡೆಂಟ್ ಆಗಿತ್ತು ರೀ. ಅವ ಗುಳ್ಗಿ ತರಾಕ ಹೋಗಿದ್ದ ಇಂಡಿ ಪಂಪಿಗೆ. ಅವ್ನ ಕೂಡ ಒಂದು ಹುಡುಗ, ಹಿಂದೂ ಹುಡುಗ ಇದ್ರಿ ದೋಸ್ತ ಪವನ್ ಅಂತ. ಅವ ಪವನ್ ಅಂದ್ರೆ ಅವನ ಹೆಸರು ಕೇಳಿ ಪವನ್ ಅಂದ್ರೆ ಅವಂಗ ಬಿಟ್ರಿ. ಇವ ಜಮೀರ್ ಅಂದ್ರೆ ಇವಂಗ ಒಳಗೆ ದುಬ್ಬದ ಮೇಲೆ ಕೈ ಹಾಕೊಂಡು ಅಲ್ಲಿ ಒಳಗೆ ಅಂತ ಕರ್ಕೊಂಡು ಹೋದ್ರಿ. ಕರ್ಕೊಂಡೋಗಿ ಇನ್ನೂ ಮಟ್ಟ ನಮ್ಮ ಹುಡುಗ ಇಷ್ಟು ಆಪ್ರೇಷನ್ ಆಗಿ ಅವಂಗ ಓಡಾಕು ಬರಂಗಿಲ್ಲ ರೀ. ಅವಂಗ ಕಾಲು ಮುದ್ದಾಗಂಗಿಲ್ಲ, ಓಡಾಕು ಬರಂಗಿಲ್ಲ. ಅದು ರಾತ್ರಿ ಜಗಳ ಆಗಿದ್ದು ನಮ್ಗೆ ಗೊತ್ತನೇ ಇಲ್ಲ. ಗುಳ್ಗಿ ತರಾಕ ಬೆಳಗ್ಗೆ ಹೋಗ್ಯಾನ. ಆ ಹಿಂದೂ ಹುಡುಗ ಅಂದ್ರೆ ಅವಂಗ ಬಿಟ್ಟು ನಮ್ಮ ಜಮೀರ್ ಅಂದ್ರೆ ಇಂಥ ಪೇಷಂಟ್ ಕರ್ಕೊಂಡು ಹೋಗ್ಯಾರ ನೋಡ್ರಿ ಪೊಲೀಸ್ರು. ಅವ್ರು ಯಾರು ಮಾಡ್ಯಾರ ನೋಡ್ರಿ ನಮ್ಮ ಮಕ್ಕಳ ಮೇಲೆ ಆ ಪಾಪ ಹತ್ತಬೇಕು ನೋಡ್ರಿ, ಅವ್ರಿಗೆ ಹುಳ ಬಿದ್ದು ಸಾಯ್ಬೇಕು, ಅವ್ರಿಗೆ ರೋಡಿನ ಮೇಲೆ ಅವ್ರಿಗೆ ಆಕ್ಸಿಡೆಂಟ್ ಆಗ್ಬೇಕು ನೋಡ್ರಿ ಅವ್ರಿಗೆ. ಅವ್ರು ಮಾರ ಮಣ್ಣಾಗ್ಲಿ. ಅವ್ರು ನಮ್ಮ ಮಕ್ಕಳಿಗೆ ನಾವು 2 ವರ್ಷ ನಾವು ಗೊಳ ಗೊಳ ಅಂತೇವ್ರಿ. ಇಂಥ ಪೇಷಂಟ್ ಒಳಗೆ ಬಿಟ್ಟು ನಾವು ಹೆಂಗೆ ಊಟ ಮಾಡಿ ನಾವು ಹೆಂಗೆ ಮನ್ಯಾಗ ಇರ್ಬೇಕ್ರಿ? ಹಾಂ, ನಾವು ಹೆಂಗೆ ಇರ್ಬೇಕ್ರಿ ಮನ್ಯಾಗ ಇಂಥ ಪೇಷಂಟ್ ಹುಡುಗನ ಒಳಗೆ ಬಿಟ್ಟು? ಈಗ ನಮಗೆ ನಮ್ಮ ಮಕ್ಕಳಿಗೆ ನಮಗೆ ಬಿಡಿಸ್ಬೇಕ್ರಿ, ಬಿಡ್ಬೇಕ್ರಿ.
ಲಘುನ ಮಕ್ಕಳು ಬಿಡಿಸ್ಬೇಕ್ರಿ.
ಅದು ಯಾರು ಇಲ್ಲ, ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ಅದನ್ನ ವಿಚಾರ ಮಾಡಿ ಗೌರ್ಮೆಂಟ ಪೊಲೀಸರಾಗಲಿ ಯಾರಾಗಲಿ ದೊಡ್ಡ ಯಾರು ಯಾರದಾರ ಅವರು ವಿಚಾರ ಮಾಡಿ ಇಂಥ ಮಕ್ಕಳಿಗೆ ನಾವು ತೊಗೊಂಡು ಬಂದೀವಿ ಅಂಥೇಳಿ ಅವ್ರ ತಲ್ಯಾಗ ಬರ್ಬೇಕ್ರಿ.
ಇಲೆಕ್ಷನ್ ಮಾಡೋದು ಮಾಡ್ಲಿರಿ ಅವ್ರು.
ತಲ್ಯಾಗ ಬಂದು ಮಾಡಲ್ಲ ಮಕ್ಕಳಿಗೆ ಅವ್ರಿಗೆ ಬಿಡೋದು ಮಾಡ್ಬೇಕ್ರಿ. ಮತ್ತು ಅವ್ರ ಮ್ಯಾಲೆ ದಬಾವ್ ಹಾಕಕತ್ತಾರ್ರಿ ಅವ್ರು, ಅವ್ರಿಗೆ ಬಿಡಬೇಡ, ಅವ್ರ ಸೊಕ್ಕ ಭಾಳ ಐತಿ ಅಂಥೇಳಿ. ಅದು ಪಾಪದ ಕೆಲಸ ರೀ ಅದು ಅವ್ರು ಮಾಡೋದು. ಅದು ನಮ್ಮ ಮಕ್ಕಳು ಈಗ ಬಂದೈತ್ರಿ ನಮ್ಗೆ, ಮುಂದಾದ್ರೆ ಅವ್ರಿಗೆ ಬರುದ ಅದು ಆ ಟೈಮ್ ಅವ್ರಿಗೆ ಬರುದ. ನಾ ಅದು ಮಾಡಲ್ಲ ಮಕ್ಕಳಿಗೆ ಅದು ಮಾಡ್ಯಾರಲ್ರಿ ಅವ್ರು, ಅವ್ರಿಗೆ ಅದು ಕರಮ್ ಹತ್ತೇ ಬೇಕ್ರಿ. ಅದು ಅವ್ರಿಗೆ ರೋಡಿನ ಮೇಲೆ ಅವ್ರಿಗೆ ಅವ್ರ ಮಣಿಗೆ ಅವ್ರಿಗೆ ಹೆಣ ಸಿಗಬಾರ್ದ್ರಿ ಅವ್ರಿಗೆ ಮಾಡ್ದವ್ರಿಗೆ. ನಾವು ಇಲ್ಲಿ ಬಿಡಿಸ್ರಿ ಅಂತ ಅದ ಅಂಜುಮನ್ ಇಲೆಕ್ಷನ್ ಇಷ್ಟು ದಿವಸ ನಮಗೆ ಬಿಡಿಸ್ಕೊಡ್ತೀವಿ ತೆಗಿಸ್ಕೊಡ್ತೀವಿ ನಿಮ್ಮ ಮಕ್ಕಳಿಗೆ ಅಂದ್ರಿ.
ನಮ್ಮ ಹುಡುಗರು ಬಿಡಿಸ್ರಿ ಅಂತ ಬಂದೇವ್ ನಾವು.
ಈಗ ಇಲೆಕ್ಷನ್ ಮಾಡಾಕತ್ತಾರೆ ಅವ್ರು. ನಾವು ಇಲೆಕ್ಷನ್ ಮಾಡಬೇಡ್ರಿ, ನಮ್ಮ ಮಕ್ಕಳಿಗೆ ಬಿಡೋದು ಬಾರ ಹೊರಗೆ ಹಾಕಿ ಆಮೇಲೆ ನೀವು ಇಲೆಕ್ಷನ್ ಮಾಡ್ರಿ ಅಂತ ಹೇಳಾಕತ್ತೀವಿ ನಾವು. ಇಷ್ಟ ನಮ್ದೇನಿಲ್ಲ, ನಮ್ಮ ಮಕ್ಕಳಿಗೆ ಫಸ್ಟ್ ಬಿಡಿಸ್ರಿ. ಈ ತಿಂಗಳ ಮುಂದಿನ ತಿಂಗಳ ಆಮೇಲೆ 10ನೇ ತಾರೀಕು 5ನೇ ತಾರೀಕು ಜುಮ್ಮಾ, ಅದು ಶುಕ್ರವಾರ ಮಂಗಳವಾರ ಬರೇ ಇದು ಹೇಳ್ಕೊಂತ ಈಗ 2 ವರ್ಷದ ಮೇಲೆ 2 ತಿಂಗಳಾತ್ರಿ.
ತಾರೀಖ್ ಮೇಲೆ ತಾರೀಖ್ ಕೊಟ್ಕೊಂತ ಹೊಂಟ್ರ.
ಇಷ್ಟ ಆತ್ ನೋಡ್ರಿ. ಈಗ ಈಗ ಅದೆಲ್ಲ ಬಿಟ್ಟಾರ. ಮತ್ತೆ ಈಗ ಇಲೆಕ್ಷನ್ ಮಾಡಾಕತ್ತಾರ ಇವ್ರು. ಇಲೆಕ್ಷನ್ ನಾವು ಮಾಡಿಕೊಡಲ್ರಿ, ನಾವು ಮಾಡಿಕೊಡಂಗಿಲ್ಲ. ನಾವು ಬಂದು ಇಲ್ಲಿ ಅವ್ರು ಇಲ್ಲಿ ಏನೈತ್ರಿ ಅದು ಆಫೀಸ್, ಅಲ್ಲಿ ಆಫೀಸ್ನಾಗ ಬಂದು ಮಕ್ಕೊಂತೀರಿ ನಾವು. ಯಾರ್ಯಾರು ಎಲೆಕ್ಷನ್ ಈಗ ನಿಂತಾರ ನೋಡ್ರಿ, ಅವ್ರು ಬಂದು ನಮಗೆಲ್ಲ ಗ್ಯಾರಂಟಿ ಕೊಡ್ಬೇಕ್ರಿ. ನಮ್ಮ ಮಕ್ಕಳಿಗೆ ಇಷ್ಟು ದಿವಸದೊಳಗೆ ನೀವು ಬಿಡಿಸ್ತೇವೆ, ನಿಮ್ಮ ಮಕ್ಕಳಿಗೆ ನಾವು ಇಲೆಕ್ಷನ್ ಮಾಡ್ತೀವಿ ಅಂತ ಬಂದು ಹೇಳ್ಬೇಕು ಅವರು. ಅಲ್ಲಿ ಮಟ್ಟ ನಾವು ಎಲೆಕ್ಷನ್ ಮಾಡಕ್ ಕೊಡಂಗಿಲ್ಲ.
ಇನ್ನು ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣದಲ್ಲಿ ಜೈಲು ಸೇರಿರುವ ಯುವಕರನ್ನು ಬಿಡುಗಡೆಗೊಳಿಸುವ ಜವಾಬ್ದಾರಿ ಹೊತ್ತಿರುವ ಅಂಜುಮಾನ್ ಸಂಸ್ಥೆ 152 ಜನರಲ್ಲಿ 44 ಜನರಿಗೆ ಅಂಜುಮಾನ್ ಸಂಸ್ಥೆ ಜಾಮೀನು ಕೊಡಿಸಿದೆ. ಇನ್ನು 108 ಯುವಕರು ಜೈಲಿನಲ್ಲಿದ್ದಾರೆ. ಇನ್ನು ಈ ಬಗ್ಗೆ ಬಂಧಿತ ಆರೋಪಿಯ ತಾಯಿ ಜೈ ಬುನ್ನಿಶಾ ಶೇಖ್, ಔಷಧ ತರಲು ಹೋದ ನನ್ನ ಮಗ ಮನೆಗೆ ಬಂದಿಲ್ಲ, ಗೆಳೆಯರೊಂದಿಗೆ ಹೋದವನನ್ನು ಪೊಲೀಸರು ಎಳೆದುಕೊಂಡು ಹೋಗಿದ್ದಾರೆ. 2 ವರ್ಷಗಳಾಗುತ್ತಾ ಬಂದರೂ ಇನ್ನೂ ಬಿಡುಗಡೆ ಮಾಡಿಲ್ಲ. ನಮ್ಮ ಮಕ್ಕಳನ್ನು ಬಿಡಿಸಿ ಚುನಾವಣೆ ಮಾಡಿಸಿಕೊಳ್ಳಿ ಅಂತಿದ್ದಾರೆ ಹೆತ್ತವರು.
ನಾನು ಎರಡು ಮಕ್ಕಳು ಒಳಗದಾವ್ರಿ, ನಾ ಬಾಡಿಗೆ ತುಂಬಬೇಕು, ಮನಿ ನಡಿಬೇಕಂತ ನನ್ ಭಾಳ ತ್ರಾಸ ಆಗಾಕುಂತದ್ರಿ. ನೀವು 4 ಮಂದಿ ಕೂಡಿ ಇದನ್ನ ಎಲೆಕ್ಷನ್ ಮಾಡಕ್ ಕುಂತೀರಲ್ರಿ, ನೀವು ಮಾಡಿ ಬೇಡ ಅನ್ನಂಗಿಲ್ಲ. ನಮ್ಮ ಹುಡುಗರು ತತ್ತಾನೆ ಅಂತೇಳಿ ನೀವು ಬರ್ದು ಕೊಡ್ರಿ, ನಾವು ಎಲೆಕ್ಷನ್ ಮಾಡ್ರಿ ನೀವು. ಆಮೇಲೆ ಎಲೆಕ್ಷನ್ ಮಾಡ್ತೀರಿ ನೀವು. ನಮ್ಮ ಹುಡುಗರು ಹೊರಗೆ ತರಬೇಕು, ನೀವು ಬರ್ದು ಕೊಡ್ಬೇಕು ನೀವು ಗ್ಯಾರಂಟಿ ಅಂತೇಳಿ. ನಿಮ್ಮ ಹುಡುಗರು ತಗೊಂಡ್ ಬರ್ತೀವಿ ಅಂತೇಳಿ ನೀವು ಬರ್ದು ಕೊಡ್ರಿ, ಆಮೇಲೆ ಎಲೆಕ್ಷನ್ ಮಾಡ್ರಿ ನೀವು. ಎಲೆಕ್ಷನ್ ಮಾಡಕ್ಕೂ ಕೊಡಂಗಿಲ್ಲ ನಾವು. ಮನಿ ಪರಿಸ್ಥಿತಿ ಏನು ಭಾಳ ಇದನ್ನ ಐತ್ರಿ ಮನಿ ಪರಿಸ್ಥಿತಿ. ಎರಡು ಮಕ್ಳು ಅದಾವ ನಾನು ಒಳಗೆ, ನಾ ಹೆಂಗ್ ಮಾಡ್ಬೇಕ್ರಿ? 4,500 ರೂಪಾಯಿ ಬಾಡಿಗೆ ತುಂಬಬೇಕು ನಾನು. ನನ್ನ ಮನಿ ಹೆಂಗ್ ನಡಿಬೇಕು, ಅವ್ರ ಹೆಂಡ್ರ ಮಕ್ಳು ಹೆಂಗ್ ಜೋಪಾನ ಮಾಡ್ಬೇಕು ನಾನು? ಒಳಗಿದ್ದಾರು ಹೆಂಡ್ರ ಮಕ್ಳು ಅದಾವು. ಏನ್ ಕೊಡ್ತಾರ್ರಿ? ಕೊಟ್ರ ಎಲ್ಲಿ ಮಟ್ಟ ಆಕೈತ್ರಿ ಅದು? ವರ್ಷದ ಗಂಟ್ಲನ್ನ ಹಾಕೈತಿ ಕೊಟ್ಟಿದ್ದವ್ರು. ನಮ್ಗೆ ಏನ್ ಬ್ಯಾಡ್ರಿ, ಯಾರು 2 ವರ್ಷದಿಂದ ನಾನು ನೋಡಾಕ್ ಕುಂತೀವಿ. ನಮ್ಮ ಮಕ್ಕಳು ನಮ್ಗೆ ಹೊರಗ್ ತಗೊಂಡ್ ಬರ್ರಿ, ಏನ್ ಬೇಡ ನಮ್ಗೆ. ಆತ್ರಿ, ಏನ್ ಕೊಡೋದು ಬೇಡ. ಎಲೆಕ್ಷನ್ ಬೇಕ್ರಿ, ಎಲೆಕ್ಷನ್ ಮಾಡ್ಕೊಳ್ರಾಕ ಅವ್ರು. ಎಲೆಕ್ಷನ್ ಮಾಡಕ್ ಬೇಡ ಅನ್ನಂಗಿಲ್ಲ, ಮಾಡ್ಕರಿ ಎಲೆಕ್ಷನ್. ನಮ್ಮ ಮಕ್ಕಳು ಕರ್ಕೊಂಬರ್ರಿ ಹೊರಗೆ. ಹಾ, ಕೊಡ್ಲಿ ಅವ್ರು. 4 ಮಂದಿನೂ ಸೈನ್ ಮಾಡ್ಲಿ, ಜವಾಬ್ದಾರಿ ತಗೊಳ್ಳಿ ಅವ್ರು. ನಿಮ್ಮ ಮಕ್ಕಳು ಬರ್ತಾವ ಅಂತೇಳಿ ಬರ್ಲಿ ಅವರು. ಆಮೇಲೆ ನೀವು ಎಲೆಕ್ಷನ್ ಏನಿಲ್ಲ, ಬರೀ ಎಲೆಕ್ಷನ್ ಗುದ್ದಾಡಕ್ ಕುಂತಾರ ಅವ್ರು. ನಮ್ ಜಮೀನು ಸಂಬಂಧ ಇಲ್ಲ.
ಒಟ್ನಲ್ಲಿ ಇಂತಹದೊಂದು ಪ್ರಕರಣದ ಪರಿಣಾಮ ಇಂದಿಗೂ ಕೂಡ ನೂರಾರು ಕುಟುಂಬಗಳು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿವೆ. ಈ ಬಗ್ಗೆ ಅಂಜುಮಾನ್ ಸಂಸ್ಥೆ ಏನು ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.